ದರ್ಶನ ನೋಡಕ್ ಬಂದಿದ್ದೆ, ಜೈಲ್ದಾಗ ಬಿದ್ದಾನವ. ಇರು ಮಟ್ಟ ಜೀವ ಜನ ಮಾತಾಡಿ ಹೋಗ್ಬೇಕು ಅಂತ ಬಂದಿ ನಾನು. ಹಾಡು ಹೇಳಿನಿ, ಬುಲ್ ಬುಲ್ ನೀ ಮಾತಾಡಂಗಿಲ್ಲ,
ಬುಲ್ ಬುಲ್ ಮಾತಾಡಕ್ಕಿಲ್ವಾ, ಬುಲ್ ಬುಲ್ ಮಾತಾಡಕ್ಕಿಲ್ವಾ.
ಒಳ್ಳೆ ಹುಡುಗ ಅಲ್ಲ, ನಾನು ನೋಡಕ್ಕ ಚಂದ ಅಲ್ಲ ಅಂತ ಹೇಳ್ತಿದ್ದೆ. ಎಲ್ಲ ಪಿಕ್ಚರ್ ನೋಡೀನಿ. ನಮ್ ಹುಬ್ಳಿ ಹುಬ್ಳಿ ಹುಬ್ಳಿಲಿ ಬಂದಿದ್ದೆ.
ಎಲ್ಲಿಂದ ಬಂದಿದ್ದೀರ ಅಜ್ಜಿ? ಫುಲ್
ಬಿಡಂಗಿಲ್ಲ, ನೀವು ಹೇಳಿದ್ರೆ ಬಿಡ್ತಾರ.
ಇಲ್ಲ, ನಾವ್ ಹೇಳಿದ್ರಲ್ಲ, ಯಾರು ಹೇಳಿದ್ರು ಬಿಡಲ್ಲ ಇಲ್ಲಿ.
ಮತ್ತೆ ದರ್ಶನ್ಗೆ ಫೋನ್ ಮಾಡು, ದರ್ಶನ್ ಮಾತಾಡ್ತಾನಲ್ಲ ಕ್ಯಾಮ್ರಾದಾಗ.
ದಯವಿಟ್ಟು ನಾನು ಒಂದೇ ಒಂದು ಅವಕಾಶ ಕೊಡಿ, ನನ್ನ ಮಗನೇ ಯಾಕೆ ಹೀಗೆ ಮಾಡಿದೆ ಅಂತ ನಾನು ಒಂದು ಮಾತು ಕೇಳ್ತೀನಿ ಅಷ್ಟೇ ದರ್ಶನ್ಗೆ, ಕೇಳ್ಬಿಟ್ಟು ಹೊರಟೋಗ್ಬಿಡ್ತೀನಿ ನಾನು ಅಂತೇಳಿ ಪಾಪ ಕೇಳ್ಕೊತಾ ಇದಾರೆ.
ದರ್ಶನ, ನಾನು ಅಜ್ಜಿ ಬಂದಿನಪ್ಪ, ಯಾಕೆ ಅಂತ ಕೆಲಸ ಮಾಡಿದ್ ಮಗ? ಹಾ ದರ್ಶನ್, ನಾ ಆಶೀರ್ವಾದ ಕೊಡ್ತೀನಿ, ದೇವ್ರಿಗೆ ಬೇಡ್ಕೊಂಡಿನಿ, ನಾನು ದರ್ಶನ್ಗೆ ಬಿಡ್ಬೇಕು. ಹತ್ತು ಅಂಗಣಕಾಯಿ ಹೊಡಿದೀನಿ, ಹೊಡಿತೀನಿ, ನಾನು ದರ್ಶನ್ಗೆ ಬಿಡ್ಬೇಕು ಅಂತ.
ಕಾಣದ ಕೈಯಲ್ಲಿ ಗೊಂಬೆಯು ನೀನು, ಕಾಲದ ಎದುರಲ್ಲಿ ಕುರುಡನು ನೀನು, ಅರ್ಥವೇ ಆಗದ ಜಗದಲ್ಲಿ ಅರ್ಥವ ಹುಡುಕಿದೆ ನೀನಿಲ್ಲಿ. ಗೀಚಿದ ಬ್ರಹ್ಮ ಗೀಚುವ ಮುಂಚೆ ಯೋಚಿಸಲೇ ಇಲ್ಲ, ಹಣೆಯ ಮೇಲೆ ಕೆತ್ತಿದ್ದ ಮೇಲೆ ತಿದ್ದೋರು ಯಾರಿಲ್ಲ.
ಮುಂಚೆ ಯಾವತ್ತಾರು ಭೇಟಿ ಆಗಿದ್ರ?
ಅಲ್ಲಿ ಹೋಗಿದ್ದೆ ಅವ್ರ ಮನೆ ಕಡೆಗೆ, ರಾಜೇಶ್ವರ ನಗರ ಕಡೆಗೆ. ಬರ್ತಡೆ ಇತ್ತಲ್ಲ, ಅವ ಹೋಗಿ ಕೈ ಕೈ ಇಟ್ಟು ಕೈಯೆಲ್ಲ ಕೊಟ್ಟು ಬಂದೀನಿ ಅವಂಗೆ.
ಏನಂದ್ರು ಅವಾಗ? ಏನ್
ಏನ್ ಮಾತಾಡಕ್ಕೆ ಕೊಟ್ಟಿಲ್ಲ ಪೊಲೀಸರು, ಧಕ್ಕಲ್ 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 ಮಾಡ್ತಾರ, ದುಡ್ತಾರ ದುಡ್ತಾರ. ಇಲ್ಲಿ ಧೈರ್ಯ ಐತೆ ಅಂತ ಬರ್ತೀನಿ ನಾನು. ಪಾಪ ಹಿರು ಅದಾನ, ಹಿಡಿದು ಹಾಕ್ಯಾರ ಜೈಲ್ದಾಗ. ಅವನ ಕುಟ ಮಾತಾಡಿ ಹೋಗ್ಬೇಕು, ಅವನ ಕುಟ ಮಾತಾಡಿ ಹೋಗ್ಬೇಕು ಅಂತ ಹೇಳಿದ್ರೆ ದರ್ಶನ್ ಏನ್ ಹೇಳ್ತಾನ, ಅಬ್ಬ ಮನೆಗೆ ಯಾರಿಗೆ ಬಿಡಕ್ ಹೋಗ್ಬ್ಯಾಡ್ರಿ ಅಂತ ಹೇಳ್ತಾನವ. ಅಜ್ಜಿಗೆ ಬಿಡ್ಬೇ ಬಿಡ್ಬೇಡ ಅಂತ ಅಂದವ. ಇಲ್ಲ, ಹೇಳಂಗಿಲ್ಲ, ಬಿಡ್ಬೇಕು ಅಜ್ಜಿಗೆ. ಏನ್ ಬರ್ತೀಯ ಅಜ್ಜಿ? ಹಾ, ಈಗ ಹೋದ್ಮೇಲೆ ನಾ ಬರ್ತೀನಿ, ಬರಲ್ಲ.
ಅಲ್ಲ ನಿಮ್
ನಾ ಒಬ್ಬಕ್ಕಿಗೆ ಬಿಡ್ಬೇಕು ಮಗ, ಒಬ್ಬಕ್ಕಿ ಬಿಡ್ಬೇಕು. ನಾ ಬಂದಿನಲ್ಲ ಆಸೆ ಮಾಡಿ ನಿರಸಾತ್ ನಂದು ಆಸೆ. ಆ ಅಜ್ಜಿ ಬಂದಿಳಪ್ಪ ಅಂತ ಹೇಳು, ಏನಂತಾನೋ ಕೇಳೋರು. ಫಿಲ್ಮ್ ಎಷ್ಟು ನೋಡ್ತೀನಿ ನಾನು? ಆ ಸಾರಥಿ ನೋಡೀನಿ, ಬುಲ್ಬುಲ್ ನೋಡೀನಿ, ಆಮೇಲೆ ಬುಂದಾಣ ನೋಡೀನಿ. ಎಲ್ಲ ಪಿಕ್ಚರ್ ದರ್ಶನದ ಇಷ್ಟ ಅಲ್ಲ, ಯಾವುದೇ ಪಿಕ್ಚರ್ ನೋಡಂಗಿಲ್ಲ, ಬೀಳಂಗಿಲ್ಲ. ಒಂದು ಪಿಕ್ಚರಲ್ಲಿ ನೋಡ್ತೀನಿ ನಾನು.
ಇರ್ಲಿ ಬಿಡಿ ಬಾಸ್, ಕಲೆಕ್ಷನ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ.
ರೋಬೋ.
Yes boss.
ಒಂದೊಂದು ಫಿಲಿಮ್ಗೆ ಮುನ್ನೂರು ಎರಡೆರಡು ನೂರು ಟಿಕೆಟ್ ಐತೆ ಒಂದೇ. ನಾನು ನೋಡಿದರೆ ದುನಿಯಾ ನೋಡ್ತಾರೆ. ಆ ನಾನು ನೋಡ್ಲಿಲ್ಲ ಅಂದ್ರೆ ದುಡ್ಡು ಎಲ್ಲಿಂದ ಬರಬೇಕು ದರ್ಶನ್ಗೆ? ನಾ ಪಿಕ್ಚರ್ ನೋಡ್ತೀನಿ.
ಅಂದ್ರೆ ಬರ್ತೈತಿ. ಒಂದೊಂದು ಪಿಕ್ಚರ್ ಐದೈದು ಮೂರು ಮೂರು ಸಲ ನೋಡ್ತೀನಿ.
ಇರ್ಲಿ ಬಿಡಿ ಬಾಸ್, ಕಲೆಕ್ಷನ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ.
ರೋಬೋ.
Yes boss.
ನನಗೆ ಎದಿ ಹರಿದು ಹೋಗ್ತೈತಿ ಪಿಕ್ಚರ್ ಹಾಡು ಕೇಳಕ್ ಆಗ್ವಲ್ಲು, ಎದಿ ನೀ ಬರೀ ನೀರಾಗಿದೆ. ಅವ ನೋಡಕ್ಕೆ ನನ್ಗೆ ಇಷ್ಟ ಇಲ್ಲ ಪಿಕ್ಚರ್. ಅವ ಒಳಗೆ ಜೈಲ್ದಾಗ ಬಿದ್ದಾನ ಪಾಪ. ಇವನ್ನ ನೀನೇ ಹಾಳು ಮಾಡ್ಕೊಂಡೆ ಮಗ, ಯಾಕ ಹತ್ತು ಮಂದ್ಯಾಗ ನೀ ದೊಡ್ಡವ, ಎಷ್ಟು ಸಾವಿರ ಕೋ ಕರೋ ಕೋಟ್ ಕೋಟಿ ನೀನು, ನೀ ಯಾಕೆ ಒಂದು ಹೆಣ್ಣು ಸಲುವಾಗಿ ಜೀವನ ಹಾಳು ಮಾಡ್ಕೊಂಡೀಯ ಅಂತ ಹೇಳ್ತೀನಿ. ದೇವ್ರ ಬುದ್ಧಿ ಕೊಟ್ಟೇ ಕೊಡ್ತಾನ ಅಜ್ಜಿಗೆ, ಅವ ತಪಸ್ತಾನ ನನಗೆ, ಎಲ್ಲರೇ ಉಳಿಸಿ ತಗೊಂಡು ಬರ್ತಾನ ಅವ, ನನಗೆ ಗ್ಯಾರಂಟಿ ಐತಿ ಅವನ ಮ್ಯಾಗ ನನಗೆ.
ತಪ್ಪು ಮಾಡಿ.